ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈಗ ನೋಡ್ಲಿಕತ್ತದ್ದು ಸಂಡೇ ವ್ಲಾಗ್ ರೀ. ಇವೆಲ್ಲ ಏನು ತಗೊಂಡು ಹೊಂಟೀನಿ ಅಂತೀರೇನ್ರಿ ಚೀಲದೊಳಗೆ? ನೋಡ್ರಿ, ಮನಿ ಒಳಗೆ ಅವು ಬಹಳಷ್ಟು ದಿವಸಗಳಿಂದ ಇದ್ದದ್ದು ಹಳೀವು ಹಿತ್ತಾಳಿ ತಾಮ್ರದ್ದು ಒಂದಿಷ್ಟು ಸಾಮಾನಿತ್ತು ರೀ. ಅವನ್ನೆಲ್ಲ ಹಾಕಿ ಮತ್ತೇನಾದರೂ ಪರ್ಚೇಸ್ ಮಾಡ್ಕೊಂಡು ಬರೋಣ ಅಂತ ತಿಳ್ಕೊಂಡು ಮಾರ್ಕೆಟಿಗೆ ಹೊಂಟೀನಿ ರೀ. ಮತ್ತು ಹಂಗೆ ನನ್ನ ಮಗಳು ನಾನು ಕೂಡ ಹೊಂಟೀವಿ. ಮತ್ತು ಗಣಪತಿ ನೋಡ್ಲಿಕ್ಕೆ ಹೋಗೋಣ ಅಂತ ತಿಳ್ಕೊಂಡು ಹೊಂಟಿವ್ರಿ. ಈಗ ಹೊಂಟದ್ದು ಗಣಪತಿ ಎಲ್ಲಿ ಗೊತ್ತೇನ್ರಿ? ಏಕದಂತ ಗಣಪತಿ. ಇದು ಬಿಜಾಪುರದಾಗ ಎಲ್ಲದ ಅಂತಂದ್ರೆ ಆಜಾದ್ ರೋಡ್ ಮುತ್ತಿನ ಕಾಂಪ್ಲೆಕ್ಸ್, ಆಜಾದ್ ರೋಡ್ ಒಳಗೆ ಮುತ್ತಿನ ಕಾಂಪ್ಲೆಕ್ಸ್ ಸೆಕೆಂಡ್ ಫ್ಲೋರ್ನ್ಯಾಗ ಅದ ರೀ. ಇಷ್ಟು ಚಂದ ಅವ ರೀ, ಖರೇನೆ ಹೇಳ್ತೀನಿ. ಅದಕ್ಕೆ ನನ್ನ ಮಗಳು ನೋಡ್ಲಿಕ್ಕೆ ಹೋಗೋಣಮ್ಮ ಹೋಗೋಣ ಅಂತಂದ್ಲು ರೀ. ಹೆಂಗೂ ನಾವು ಇವಿಷ್ಟು ಒಂಚೂರು ಕೆಲಸನೇ ಇತ್ತು, ಇವು ಹಿತ್ತಾಳಿ ಇವೆಲ್ಲ ಭಾಂಡಿ ಹಾಕಿ ತೊಗೊಂಡು ಬರಬೇಕು ಒಂದಿಷ್ಟು ಅಂತಿತ್ತು. ಹೀಗಾಗಿ ಹೋದಿವ್ರಿ. ನಿಮ್ಮ ಮುಂದೆ ಖರೆ ಹೇಳ್ತೀನಿ, ಒಂದೊಂದು ಗಣಪತಿನೂ ಇಷ್ಟು ಚಂದ ಅವ ಅಂತಂದ್ರೆ ಅವು ಮೂರ್ತಿ ಅಂತ ಅನಿಸ್ಲೇ ಇಲ್ಲ ನೋಡ್ರಿ ನಮಗೆ. ಅವು ಒಂದೊಂದು ಗಣಪಗೂ ಅಷ್ಟು ಅದ್ರೊಳಗೇನು ಜೀವಾನೇ ತುಂಬಿ ಬಿಟ್ರ ಇನ್ನೋ ನೋಡ್ರಿ, ನೋಡಿದ್ರೇನೆ ಅನಿಸ್ತದ ಅಷ್ಟು ಕಳೆ. ಒಂದು ನೋಡಿದ ತಕ್ಷಣನೇ ಭಕ್ತಿ ಭಾವ ತುಂಬಿ ಬರುವಂಥದ್ದು. ಮತ್ತು ಅದಕ್ಕೆಲ್ಲ ಪೇಂಟಿಂಗ್ ಅದು ಎಷ್ಟು ಚಂದ ಮಾಡ್ಯಾರ ಗೊತ್ತೇನ್ರಿ. ಮತ್ತು ಎಲ್ಲ ಟೈಪ್ ಗಣಪನೂ ಅವ, ನಿಮ್ಗೆ ಎಂಥದ್ದು ಬೇಕು ಅಂಥದ್ದು. ನಾ ಈ ಒಂದೇ ಟೈಪ್ ಅಂತ ವರ್ಣನೆ ಮಾಡಲಿಕ್ಕೆ ಬರಂಗಿಲ್ರಿ. ಅವನ್ನೆಲ್ಲ ಗಣಪ ನಾನ ರೀ ಒಂದು ಎರಡು ಮೂರು ನಾಲ್ಕು ಸರಿ ಹಂಗೆ ರೌಂಡ್ ಹಾಕಕ್ಕೆ ನನ್ನ ಮಗಳು ನಾನು ನೋಡೇ ನೋಡಿದ್ವಿ ರೀ. ಅಷ್ಟು ಚಂದ ಗಣಪತಿ ಅವ. ಇದು ಇನ್ನೊಂದು ಸಾರಿ ಹೇಳ್ತೀನಿ ನಿಮಗೆ ಅಡ್ರೆಸ್ಸು ನೋಡ್ರಿ. ಆಜಾದ್ ರೋಡ್ ಮುತ್ತಿನ ಕಾಂಪ್ಲೆಕ್ಸ್ ಸೆಕೆಂಡ್ ಫ್ಲೋರ್ನ್ಯಾಗ ಅದ ರೀ ಏಕದಂತ ಸ್ಟಾಲ್. ಮತ್ತು ಇನ್ನೊಂದು ನಮ್ಮ ಬಿಜಾಪುರ ಮಂದಿಗೆ ಬಹಳ ಸರಳವಾಗಿ ಗೊತ್ತಾಗುವಂಥದ್ದು ಅಂದ್ರೆ ನಮ್ಮ ಗಣೇಶ್ ನಗರ ಈ ಕಡೆ ಸೈಡ್ ಇದ್ದವ್ರಿಗೆ ಈಸಿ ವೇದೊಳಗೆ ಅಂತಂದ್ರೆ ನಮ್ಮ ಮೊಗ್ಲಿ ಡ್ರೆಸ್ಸಸ್, ಮೊದಲು ಮೊಗ್ಲಿ ಡ್ರೆಸ್ಸಸ್ ಅದ ಅಲ್ರಿ, ಅಲ್ಲೇ ಹಂಗೆ ಪೇಡೆ ಎಲ್ಲ ಮಾರ್ತಿರ್ತಾರೆ. ಚೋಟುಲಾಲ್ ಮೊದ್ಲಿಂದ ಅದಲ್ರಿ, ಮೊದಲಿನ ಚೋಟುಲಾಲ್. ಅಲ್ಲಿ ಏನದ ಆಜಾದ್ ರೋಡ್ ಗೊತ್ತೇ ಅದ, ಭಾಂಡಿ ಅಂಗಡಿಗಳೆಲ್ಲ ಅವ. ಅದರ ಅಪೋಸಿಟ ಮುತ್ತಿನ ಕಾಂಪ್ಲೆಕ್ಸ್ ಅಂತದ ರೀ. ನೀವು ಹೋದ್ರಿ ಅಂದ್ರೆ ಎದುರಿಗೆ ರೋಡಿನ ಹತ್ರ ನಿಂತ್ರ ನಮಗೆ ಏಕದಂತ ಸ್ಟಾಲ್ ಕಾಣಿಸ್ತದ. ಅದನ್ನ ನೋಡಿನೇ ಹೋಗಿದ್ದು. ಭಾಳ ಅಂದ್ರೆ ಭಾಳ ಚಂದ ಅವ ರೀ. ಅದಕ್ಕೆ ಏನದ ಹೆಂಗೂ ಸಂಡೇ ಮಾರ್ಕೆಟಿಗೆ ಹೋಗಿದ್ವಿ. ಗಣಪ ಒಂದಕ್ಕಿಂತ ಒಂದು ಅಷ್ಟು ಚಂದ ಗಣಪತಿ ಇದ್ದಾರೆ ನೋಡ್ರಿ. ನಮ್ಮ ಬಿಜಾಪುರ ಮಂದಿ ಏನದ ಆರಾಮಾಗಿ ಹೋಗಿ ನೀವೇನ್ರ ಈ ಅಂಗಡಿ ಒಳಗೆ ಹೋದ್ರಿ ಅಂತಂದ್ರೆ ಆರ್ಡ್ರ್ ಅಲ್ರಿ, ತಗೊಂಡ ಬಂದ್ಬಿಡ್ತೀರಿ. ಅಷ್ಟು ಚಂದ ಗಣಪತಿ ಅವ. ಮತ್ತು ಒಂದಿಷ್ಟು ಆಲ್ರೆಡಿ ಬುಕ್ ಮಾಡ್ಯಾರ, ಅವಕ್ಕೆಲ್ಲ ಅವರು ಹೊಚ್ಚಿಟ್ಟಿದ್ರು. ಆಮೇಲೆ ನಾವು ತೋರಿಸ್ರಿ ಅಂದ ತಕ್ಷಣ ಎಲ್ಲ ತೆಗೆದು ಅವರು ತೋರಿಸಿದ್ರಿ ನಮಗೆ. ಭಾಳ ಅಂದ್ರೆ ಭಾಳ ಚಂದವ.
ಮತ್ತು ಇದನ್ನೆಲ್ಲ ನೋಡ್ಲಿಕ್ಕತ್ತೋಣ ಖರೇನೇ ರೀ. ಅಂದ್ರೆ ಮೊದ್ಲು ಮಣ್ಣು ಇರ್ತದ, ಅದ್ರೊಳಗೆ ಏನೂನೇ ಸತ್ವ ಇರಂಗಿಲ್ಲ. ಆಮೇಲೆ ಏನದ, ಅದನ್ನೊಂದು ಮೂರ್ತಿ ಮಾಡಿ ಏನೋ ಮೂರ್ತಿ ಅಂದ ತಕ್ಷಣ ನೋಡ್ತಿರ್ತೀವಿ. ಆಮೇಲೆ ಎಲ್ಲ ಅದಕ್ಕೊಂದು ಜೀವ ತುಂಬುದದ ಅಲ್ರಿ. ಅದಕ್ಕೆ ನಿಜವಾದದ್ದು ನನಗೊಂದು ಇದು ನೆನಪಾಗ್ತದೆ ರೀ, ಇದನ್ನು ಹೇಳಲಿಕ್ಕತ್ತೋಣ ಒಂದು ಥಾಟ್ ನೋಡ್ರಿ, ಎಷ್ಟು ಚಂದದ. ಪ್ರಪಂಚದ ಮಹಾನ್ ಶಕ್ತಿಶಾಲಿ ವಸ್ತು ಅಂದ್ರೆ ಕಬ್ಬಿಣ ರೀ. ಪ್ರಪಂಚದ ಮಹಾನ್ ಶಕ್ತಿಶಾಲಿ ವಸ್ತು ಅಂದ್ರೆ ಕಬ್ಬಿಣ, ಅದು ಎಲ್ಲರನ್ನೂ ಕತ್ತರಿಸುತ್ತದೆ. ಮತ್ತು ವಜ್ರನೂ ಬಹಳ ಶಕ್ತಿಶಾಲಿ ರೀ, ಕಬ್ಬಿಣಗಿಂತಲೂ ವಜ್ರ. ಕಬ್ಬಿಣಕ್ಕಿಂತಲೂ ಶಕ್ತಿಶಾಲಿ ಬೆಂಕಿ, ಅದು ಕಬ್ಬಿಣವನ್ನೇ ಕತ್ತರಿಸುತ್ತದೆ. ಬೆಂಕಿಗಿಂತಲೂ ಶಕ್ತಿಶಾಲಿ ನೀರು, ಅದು ಬೆಂಕಿಯನ್ನೇ ನಂದಿಸುತ್ತದೆ. ನೀರಿಗಿಂತಲೂ ಶಕ್ತಿಶಾಲಿ ಮನುಷ್ಯ, ಅವನು ಆ ನೀರನ್ನೇ ಕುಡಿಯುತ್ತಾನೆ. ಮನುಷ್ಯನಿಗಿಂತಲೂ ಶಕ್ತಿಶಾಲಿ ಮರಣ, ಅದು ಮನುಷ್ಯನನ್ನೇ ನುಂಗುತ್ತದೆ. ಎಷ್ಟು ನೋಡ್ರಿ ಅರ್ಥಪೂರ್ಣ ಅದ. ಮರಣಕ್ಕಿಂತಲೂ ಶಕ್ತಿಶಾಲಿ ಪ್ರಾರ್ಥನೆ, ಅದು ಮರಣವನ್ನು ಮುಂದಕ್ಕೆ ತಳ್ಳುತ್ತದೆ. ನೋಡ್ರಿ, ಪ್ರಾರ್ಥನೆ ಇದನ್ನೆಲ್ಲ ಇದೇನೋ ಎಷ್ಟು ಅರ್ಥಪೂರ್ಣವಾಗ್ಯದ. ಹಾಗೇನೆ ಇಲ್ಲಿ ಗಣಪತಿಗಳನ್ನು ನೋಡಿದಾಗ ಹೆಂಗೆ ಅನಿಸ್ತದ ಅಂದ್ರೆ, ಒಂದೊಂದು ಗಣಪತಿಯಲ್ಲೂ ಜೀವನೇ ತುಂಬಿಬಿಟ್ಟದಲ್ಲ, ಎಷ್ಟು ಚಂದ ಅವ ಗಣಪ, ಹಿಂಗೆ ಅನಿಸ್ತ್ರಿ. ಭಾಳ ಅಂದ್ರೆ ಭಾಳ ಚಂದ ಅವ. ಅದಕ್ಕೆ ನಮ್ಮ ಬಿಜಾಪುರ ಮಂದಿ ಏನರ ತಗೋಬೇಕು ಅಂಥೇಳಿ ಮನಸ್ಸು ಮಾಡಿದ್ರಿ ಅಂದ್ರೆ ಹೋಗ್ರಿ ಆಜಾದ್ ರೋಡಿಗೆ, ಮುತ್ತಿನ ಕಾಂಪ್ಲೆಕ್ಸ್, ಸೆಕೆಂಡ್ ಫ್ಲೋರ್, ಏಕದಂತ ಶಾಪಿಗೆ ವಿಸಿಟ್ ಕೊಡೋದು ಮರಿಬೇಡ್ರಿ. ನೋಡ್ರಿ, ಮುದ್ದು ಮುದ್ದಾದ ಗಣಪ. ಸಣ್ಣ ಗಣಪತಿ ಬೇಕಂದ್ರೆ ಸಣ್ಣ ಗಣಪನೂ ಅವ, ದೊಡ್ಡ ಅವ, ಮೀಡಿಯಮ್ ಸೈಜ್ ಎಲ್ಲ ಗಣಪತಿ ಅವ. ಇನ್ನೂ ಯಾಕೆ ತಡ ರೀ, ಹೋಗೇ ಬಿಡ್ರಿ, ಹೋಗಿ ವಿಸಿಟ್ ಕೊಡ್ರಿ. ಮತ್ತು ಇಷ್ಟು ಯಾಕೆ ಹೇಳಲಿಕತ್ತೀನಿ ಅಂತ ನಿಮಗೂ ಅನಿಸ್ತಿರ್ತದ. ಅದಕ್ಕೇನದ, ನನಗೆ ಭಾಳ ಇಷ್ಟ ಆದವು ರೀ ಗಣಪ, ಅಷ್ಟು ಚಂದ ಅವ. ನಾವು ಹಿಂಗೆ ಒಂದು ಎರಡು ಮೂರು ಅಂಗಡಿ ವಿಸಿಟ್ ಕೊಟ್ಟಿವ್ರಿ, ನನಗೆ ಯಾಕೋ ಎಲ್ಲ ಕಡೆ ಅಷ್ಟೊಂದು ಸೇರ್ಲಿಲ್ಲ ರೀ. ಇಲ್ಲಿ ಮಾತ್ರ ಒಂದೊಂದು ಗಣಪತಿನೂ ಅಷ್ಟು ಚಂದ ಇರೋದಲ್ಲದೆ ಅವಕ್ಕೆ ಜೀವ ತುಂಬಿದಂಗೆ, ಒಂದೊಂದು ಗಣಪತಿನೂ ಜೀವ ತುಂಬಿದಂಗವ. ಅದಕ್ಕೇನದ, ನೀವು ಕೂಡ ವಿಸಿಟ್ ಕೊಡ್ರಿ, ನೋಡ್ರಿ. ತಗೊಳ್ಳೇಬೇಕಂತೇನಿಲ್ಲ, ನೋಡಿದ್ರು ಕೂಡ ಈಗ ನಾನು ನೋಡಿನೇ ಬಂದದ್ದು, ಅಷ್ಟು ಖುಷಿಯನ್ನು ಕೊಡ್ತು. ಇವನ್ನೆಲ್ಲ ಇವರು ಅಂಗಡಿ ಒಳಗೆ ತರ್ತಾರಲ್ರಿ, ತಂದಾಗ ಇವೆಲ್ಲ ಪ್ಲೇನ ಇರ್ತಾವಂತ್ರಿ, ನನಗೂ ಗುರ್ತಿರ್ಲಿಲ್ಲ. ಇಲ್ಲಿ ಗಂಗು ಅವರು ನನ್ನ ಜೊತೆಗಿದ್ದಾರಲ್ಲ, ಅವರು ಏನೋ ಇದಕ್ಕೆಲ್ಲ ಪೇಂಟ್ ಮಾಡ್ತಾರಂತ ರಾತ್ರಿ ಎಲ್ಲ ಕೂತು. ಇಷ್ಟು ಕಷ್ಟ ಇರ್ತದೆ, ಯಾವುದ್ರ ಹಿಂದೆ ಇಷ್ಟು ಪರ್ಫೆಕ್ಟ್ ವರ್ಕ್ ಇರ್ಬೇಕಂದ್ರೆ ಅದ್ರ ಹಿಂದೆ ಅಷ್ಟು ಶ್ರಮ ಇರಲಿಕ್ಕೇ ಬೇಕು. ಇವಕ್ಕೊಂದು ಪೇಂಟಿಂಗ್ ಏನು ಕೊಡೋದೆಲ್ಲ ಇವರೇ ಮಾಡ್ತಾರಂತ ಗಂಗು ಅವರು. ಅವರು ಕೂಡ ನನಗೆ ಬಹಳ ಖುಷಿ ಆಯಿತು. ಅಂದ್ರೆ ಕಲೆ ಅನ್ನೋದು ನೋಡ್ರಿ ಎಲ್ರಿಗೂ ಬರುವಂಥದ್ದಲ್ಲ. ಒಂದು ಸಂಗೀತ ಅನ್ರಿ, ಯಾವುದೋ ವಿದ್ಯೆ ಆತು, ಆದರೆ ಎಲ್ರ ಹತ್ರನೂ ಒಂದೊಂದು ವಿದ್ಯೆ ಇದ್ದೇ ಇರ್ತಾವ, ಹೌದಿಲ್ರಿ? ನೀವು ಕೂಡ ವಿಸಿಟ್ ಕೊಡ್ತೀರಲ್ಲ, ಇಷ್ಟು ಮಾಡಿಕೊಂಡು ನಾವು ಈಶ್ವರ ಗುಡಿ ಹತ್ರ ಎಲ್ಲ ತಿರುಗಿ ಗಣಪತಿ ಊರಿಂದ ಊರಿಗೆ ಒಯ್ತಾರಲ್ರಿ, ಈಗ ತೊಗೊಂಡು ಹೊಂಟಾರ್ರಿ. ಮತ್ತು ಅವು ಹಳಿ ಒಂದಿಷ್ಟೆಲ್ಲ ವಾಟರ್ ಬಾಟ್ಲ್ ಎಲ್ಲ ಸೋರ್ಲಿಕತ್ತಿದ್ದು ಅಂಥವೆಲ್ಲ ಇದ್ದು ರೀ. ಭಾಳ ದಿವ್ಸ, ಭಾಳಷ್ಟು ವರ್ಷಗಳಿಂದ, ಒಂದು 4-5 ವರ್ಷದಿಂದ ಸ್ಟಾಕ್ ಇದ್ದು, ಅವನ್ನೆಲ್ಲ ಹಾಕಿ ಮತ್ತು ಮನೆಗೆ ಬಂದ್ವಿ. ಇದರ ರೇಟು ಏನೇನು ಅಂಥೇಳಿ ನಿಮಗೆ ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಮತ್ತೊಂದು ವಿಡಿಯೋದೊಳಗೆ ನಾನು ತಿಳಿಸ್ತೀನಿ. ಮತ್ತು ಈಗ ಏನು ತೊಗೊಂಬಂದೆ ಅನ್ನೋದನ್ನು ನೋಡಕ್ಕೆಂತ್ರಿ ಬರ್ರಿ.
ಒಂದಿಷ್ಟು ಭಾಳ ದಿವಸದಿಂದ ಇದ್ದು ರೀ, ಹಾಕಿ ಇವು ದೀಪದ ಇಡ್ಲಿಕ್ಕೆ ಕೆಳಗೆ ಇದ್ದಿದ್ದಿಲ್ಲ. ಇವು ತೊಗೊಂಡ್ಬಂದೆ. ಇಷ್ಟು ವಜ್ಜದ ನೋಡ್ರಿ. ಇದು ಒಂದು ಮಸ್ತ್ ಹೆವಿ ವೇಟ್ ಅದ, ವಜ್ಜದ ರೀ. 2000 ರುಪೀಸ್ ಇದಕ್ಕೆ. ಇದಕ್ಕೆ 1175. ಇದು ಎಷ್ಟು ವಜ್ಜದ ನೋಡ್ರಿ. ಮತ್ತು ಇನ್ನೊಂದು ಇದ್ರೊಳಗೆ ಹೇಳ್ಬೇಕಂತಂದ್ರೆ ಭಾಳ ಮಂದಿ ಕನ್ಫ್ಯೂಷನ್, ಇಂಥವು ತಗೋಬೇಕಂದ್ರೆ ಕಲಾಯಿ ಮಾಡಿಸಿದ್ ತಗೋಬೇಕು, ಕಲಾಯಿ ಮಾಡಿಸ್ಲಾರ್ದು ತಗೋಬೇಕು ಅಂತ ಅದ ರೀ. ಈಗ ಕಲಾಯಿ ಮಾಡಿಸಿದ್ದು ತಗೊಂಡ್ವಿ ಅಂತಂದ್ರೆ, ಇದು ಕಲಾಯಿ ಮಾಡಿದ್ದದ, ಇಂಥದ್ದು ತಗೊಂಡ್ವಿ ಅಂತಂದ್ರೆ ಇದ್ರೊಳಗೆ ಹುಳಿ ಇದ್ದದ್ದು, ಹುಣಸೆ ಹಣ್ಣು ಹುಳಿ ಏನ್ರಿ, ಟೊಮೆಟೊ ಹಣ್ಣು ಎಲ್ಲಾನೇ ಹಾಕಿ ಮಾಡ್ಲಿಕ್ಕೆ ಬರ್ತದೆ. ಬಟ್ ನಮ್ಮನೆ ಒಂದು ಬುಟ್ಟಿ ಅದ ನೋಡ್ರಿ, ಅದೇನು ಕಲಾಯಿ ಮಾಡಿಸ್ಲಾರ್ದು, ಅದೇನದ ಹುಳಿ ಹಾಕ್ಲಿಕ್ಕೆ ಬರಂಗಿಲ್ಲ, ಅದ್ರಾಗ ಹುಳಿ ಇದ್ದದ್ದು ಕುದಿಸ್ಲಿಕ್ಕೆ ಬರಂಗಿಲ್ಲ, ಇದ್ರೊಳಗೆ ಕುದಿಸ್ಬೋದು. ಆದರೂ ಯಾವ್ದಾತು ಹಿತ್ತಾಳಿದ ಅಡುಗೆ ಆದಮೇಲೆ ಮುಂದೊಂದು 1 ಅವರ್ 2 ಅವರ್ ತೆಗೆದು ಬಿಡುದ್ರಿ, ಬೇರೆ ಒಂದು ಸ್ಟೀಲಿನ ಪಾತ್ರೆ ತೆಗೆಯೋದು. ಆದ್ರೆ ಆರೋಗ್ಯಕ್ಕೆ ಒಳ್ಳೇದು, ಆದಷ್ಟು ಹಿತ್ತಾಳಿನೇ ತಗೋರಿ. ಇಷ್ಟು ಪರ್ಚೇಸ್ ಆಯ್ತು. ಮತ್ತು ತುಪ್ಪ ಮಾರ್ಕೆಟಿಗೆ ಹೋದೆ ಅಂದ್ರೆ ಅಲ್ಲೇ ಸಿದ್ದೇಶ್ವರ ಗುಡಿ ಹತ್ರ ಹೋಗಿರ್ತೀವಿ, ಅಲ್ಲಿಂದ ಹಸುವಿನ ತುಪ್ಪ ಇವಂದಿಷ್ಟು. ಇವೆಲ್ಲ ಆಕಳದ ಸೆಗಣಿಯಿಂದನೇ ಮಾಡಿರ್ತಾರೆ ಧೂಪ ಹಾಕ್ಲಿಕ್ಕೆ. ಇನ್ನು ನೋಡ್ರಿ, ಬೆರಣಿ ಕುಳ್ಳಂತೇವೆ. ಆಮೇಲೆ ಮೆಹಂದಿ, ಹಾತಿ ಛಾಪ್ ಮೆಹಂದಿ ಇದೊಂದು. ಏನಿದು?
ಕರ್ಪೂರ.
ಕರ್ಪೂರ. ಆಮೇಲೆ ಪ್ಯೂರ್ ಕುಂಕುಮ ಒಂದು ಸ್ವಲ್ಪ ಬೇಕಾಗ್ತದೆ. ಹೋದೆ ಅಂದ್ರೆ ಇದ್ದು ಅಂದ್ರೆ ಒಂದೊಂದು ತೊಗೊಂಡು ಬಂದಿರ್ತೀನಿ. ಇಷ್ಟು ನೋಡ್ರಿ ಇವತ್ತಿನ ಪರ್ಚೇಸ್. 2 ಅವರ್ಸ್ ಹೋಗಿ ಇಷ್ಟೆಲ್ಲ ಹಾಗೆ ಗಣಪತಿ ಎಲ್ಲ ನೋಡ್ಕೊಂಡು ಬಂದ್ವಿ. ನೋಡಿದ್ರಲ್ಲ ನೀವು, ಮಸ್ತ್ ಅವ ಗಣಪತಿ ಮಾತ್ರ ಸೂಪರ್ ಆಗ್ಯಾವ. ನಮ್ಮ ಬಿಜಾಪುರದವ್ರು ಯಾರೇ ತಗೋತಿದ್ರೆ ಅಲ್ಲೇ ತಗೋರಿ, ಯಾಕಂದ್ರೆ ಒಂದ್ರಕ್ಕಿಂತ ಒಂದು ಅಷ್ಟು ಚಂದ ಗಣಪತಿ ಮತ್ತು ಭಾಳ ಲಕ್ಷಣ ಅವ ರೀ, ಭಾಳ ಚಂದವ. ಹೋಗಿ ನೋಡ್ರಿ ನೀವು, ಆರ್ಡರ್ ಕೊಟ್ಟ ಬರ್ತೀರಿ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.